ಇದು ಸತ್ಯಭಾಮ ಸಂಚಿಕೆ 94. ಕೃಷ್ಣ, ನೀವು ರಾತ್ರಿ ಹೋಗುವುದು ಬೇಡ, ನಾಳೆ ಬೆಳಗ್ಗೆ ಹೋಗಿ ಎಂದರು ಜಿತೇಂದ್ರರವರು. ಕೊನೆಗೆ ಅವರ ಒತ್ತಾಯಕ್ಕೆ ಮಣಿದು ಮರುದಿನ ಬೆಂಗಳೂರಿಗೆ ಹೊರಡುವುದು ಎಂದು ನಿರ್ಧರಿಸಿದರು ರಾಮಕೃಷ್ಣರವರು. ಸತ್ಯಜಿತ್ಗೆ ಖುಷಿಯಾಗಿತ್ತು, ಭಾಮ ಇಂದು ಇಲ್ಲೇ ಇರುತ್ತಾಳಲ್ಲ ಎಂದು. ಆದರೂ ಅವಳ ಜೊತೆ ಮಾತನಾಡಲಿಲ್ಲ ಅವನು. ರಾತ್ರಿ ಮಲಗುವಾಗಲೂ ಅಷ್ಟೆ, ಅವಳತ್ತ ಮುಖ ಮಾಡಿ ಮಲಗಿದವ ಕಣ್ಣೆವೆ ಇಕ್ಕದೆ ಅವಳನ್ನೇ ನೋಡುತ್ತಿದ್ದ. ಅವಳು ಅಷ್ಟೇ ಅವನನ್ನೇ ನೋಡುತ್ತಾ ನಿದ್ದೆಗೆ ಜಾರಿದಳು. ಮರುದಿನ ಬೆಳಗ್ಗೆ ಬೇಗನೆ ಬೆಂಗಳೂರಿಗೆ ಹೊರಟರು. ಭಾಮ ಹೋಗುವ ಮುನ್ನ ತನ್ನ ಅತ್ತೆ ಮಾವನಿಗೆ ತಿಳಿಸಿದಳೇ ಹೊರತು ಸತ್ಯಜಿತ್ ಬಳಿ ಏನೂ ಹೇಳಿರಲಿಲ್ಲ. ಕೊಂಚ ಬೇಸರವಾಗಿತ್ತವನಿಗೆ. ತನ್ನ ಕರ್ತವ್ಯ ನೆನಪಾದ ತಕ್ಷಣ ಆಫೀಸಿನ ದಾರಿ ಹಿಡಿದಿದ್ದ. ಮನೆಗೆ ಬಂದ ನಂತರ ಅವಳ ನೆನಪು ಕಾಡುತ್ತಿತ್ತು. ಅತ್ತ ಭಾಮ ಸತ್ಯಜಿತ್ನ ಮೇಲಿನ ಕೋಪಕ್ಕೆ ಬೆಂಗಳೂರಿಗೆ ಬಂದಿದ್ದಳು. ಆದರೆ ಅವಳಿಗೂ ಅವನ ನೆನಪು ಕಾಡುತ್ತಿತ್ತು. ಭಾಮ, ಎಂತದ ಎಂತಕ್ಕೆ ಚಪ್ಪೆ ಇದ್ದಿ? ಯೋಚನೆಯಲ್ಲಿ ಕಳೆದು ಹೋದವಳನ್ನು ಕೇಳಿದ ಅಚಲ್. ಎಂತ ಇಲ್ಲನ ಮಧುಮಂಗ ಎಂದಳು. ಎಂತ ಮಧುಮಂಗವ? ಹೌದಾ, ಮಧುಮಗ ಅಲ್ಲ ನೀನು, ಮಧುಮಂಗ ಎಂದು ನಕ್ಕಳು. ಹೌದು, ನಿನ್ನ ಮಂಗಣ್ಣ ಎಲ್ಲಿ? ಅವನನ್ನು ಯಾಕೆ ಕರ್ಕೊಂಡು ಬರಲಿಲ್ಲ? ಸತ್ಯಜಿತ್ ಬಗ್ಗೆ ಕೇಳಿದ. ಅವನು ಬ್ಯುಸಿ ಮಾರೆ, ನಾಡ್ದು ಬರ್ತಾನಾಯ್ತಾ ಎಂದಳು. ಆಯಿತು ಎಂದವ ಉಳಿದ ಕಸಿನ್ಸ್ ಜೊತೆ ಮಾತಿಗಿಳಿದ. ಮಂಗಣ್ಣಿಗೆ ಎಂತ ಮಾಡ್ತಿರ್ಬೋದು, ಈಗ ಅವ ರೆಸ್ಟ್ ಮಾಡುವ ಸಮಯ ಅಲ್ಲ, ಅಹಂಕಾರ ಜಾಸ್ತಿ ಅವನಿಗೆ, ಇಲ್ಲದಿದ್ದರೆ ಇಬ್ಬರಿಗೆ ಸೊಟ್ಟಿಗೆ ಬರ್ಬೋದಿತ್ತಲ್ಲ ಎಂದುಕೊಂಡವಳು ಎಲ್ಲರೂ ವರ್ಷಗಳ ನಂತರ ಸೇರಿರುವುದರಿಂದ ಸೆಲ್ಫಿ ಕ್ಲಿಕ್ಕಿಸಿ ವಾಟ್ಸಪ್ ಸ್ಟೇಟಸ್ ಹಾಕಿದಳು. ನಾನಿಲ್ಲಿ ಅವಳನ್ನು ಮಿಸ್ ಮಾಡ್ಕೋತಿದ್ದೀನಿ, ಆದರೆ ಅವಳು ಅಲ್ಲಿ ಎಲ್ಲರ ಜೊತೆ ಖುಷಿಯಿಂದ ಇದ್ದಾಳೆ, ನನ್ನನ್ನು ಮಿಸ್ ಮಾಡ್ಕೋತಿಲ್ಲ ಅನಿಸುತ್ತೆ ಎಂದುಕೊಂಡ ಅವಳು ಸ್ಟೇಟಸ್ ಹಾಕಿದ ಫೋಟೋ ನೋಡುತ್ತಾ. ಅವನು ತನ್ನ ಸ್ಟೇಟಸ್ ನೋಡಿದನೆಂದು ತಿಳಿದು ಅವಳ ಮುಖದಲ್ಲಿ ನಗು ಮೂಡಿತು. ಸ್ಟೇಟಸ್ ಆಗಿ 5 ನಿಮಿಷ ಸಹ ಆಗಲಿಲ್ಲ, ಇಷ್ಟು ಬೇಗ ನೋಡಿದ್ದಾನೆ, ನಾನಿಲ್ಲದೆ ಬೋರ್ ಆಗ್ತಾ ಉಂಟಾ ಅಂತ ಅಲ್ಲ. ಹಾಗೆ ಆಗಬೇಕು, ಜಾಸ್ತಿ ಅಹಂಕಾರ ಇರಬಾರ್ದು, ಇಬ್ಬರು ಒಟ್ಟಿಗೆ ಬರ್ಬೋದಿತ್ತಲ್ಲ, ನಿನ್ನ ಅಹಂಕಾರಕ್ಕೆ ನಾನು ಬೇಗ ಬಂದದ್ದು. ತನ್ನ ಮೊಬೈಲ್ನಲ್ಲಿದ್ದ ಅವನ ಫೋಟೋ ನೋಡುತ್ತಾ ಮನದಲ್ಲೇ ಅಂದುಕೊಂಡಳು. ಭಾಮ ಹಾಕುತ್ತಿದ್ದ ವಾಟ್ಸಪ್ ಸ್ಟೇಟಸ್ ತಪ್ಪದೇ ನೋಡುತ್ತಿದ್ದವ ಅವಳಿಗೆ ಕರೆ ಮಾಡಿ ಮಾತನಾಡುತ್ತಿರಲಿಲ್ಲ. ಅವಳಾಗಿಯೇ ಕರೆ ಮಾಡಲಿ ಎಂಬ ಅಹಂ ಅವನನ್ನು ಕರೆ ಮಾಡದಂತೆ ತಡೆದಿತ್ತೇನೋ. ಕೆಲವು ದಿನಗಳ ಹಿಂದೆಯಷ್ಟೇ ಅವಳ ಜೊತೆ ಮಾತು ಬಿಟ್ಟಿದ್ದರೂ ಅವಳು ತನ್ನ ಕಣ್ಣ ಮುಂದೆ ಇದ್ದಾಳಲ್ಲ ಎಂಬ ನೆಮ್ಮದಿ ಇತ್ತು ಅವನಿಗೆ. ಆದರೀಗ ಅವಳ ಅನುಪಸ್ಥಿತಿ ಅವನ ನಿದ್ದೆಯನ್ನು ಕಸಿದುಕೊಂಡಿತ್ತು. ಯಾವಾಗ ಅವಳನ್ನು ನೋಡುವೆನೋ ಎಂದನಿಸಿಬಿಟ್ಟಿತ್ತು ಅವನಿಗೆ. ಹೀಗೆ 2 ದಿನಗಳು ಕಳೆದವು. ಒಬ್ಬರನ್ನು ನಾವು ಎಷ್ಟು ಪ್ರೀತಿಸುತ್ತಿದ್ದೇವೆ, ಅವರನ್ನು ಎಷ್ಟರ ಮಟ್ಟಿಗೆ ಹಚ್ಚಿಕೊಂಡಿದ್ದೇವೆ ಎಂದು ಅರಿವಾಗುವುದು ಅವರು ನಮ್ಮಿಂದ ದೂರವಿದ್ದಾಗಲೇ ಅಲ್ಲವೇ? ಸತ್ಯಜಿತ್ಗೆ ಅವಳ ಮೇಲಿನ ಪ್ರೀತಿ ಅರಿವಾಗಿದ್ದು ಕೂಡ ಅಂದು ಅವಳಿಂದ ದೂರವಿದ್ದಾಗಲೇ ಅಲ್ಲವೇ?
ಆ ಸಂದರ್ಭ ಮತ್ತೊಮ್ಮೆ ನೆನಪಾಗಿತ್ತು ಅವನಿಗೆ. ಕಾಡಮ್ಮ, I miss you so much. ಆಫೀಸಿಗೆ ಹೋದರೂ ಮನೆಗೆ ಬಂದಾಗಲೂ ನಿಂದೇ ನೆನಪು. ವರ್ಕ್ ಮಾಡುವಾಗ ಸ್ವಲ್ಪ ಹೊತ್ತು ಮರೆತು ಬಿಡ್ತೇನೆ ಅಷ್ಟೆ, ಆದರೆ ಆಮೇಲೆ ನೀನೇ ನೆನಪಾಗ್ತೀಯ. ನಾಳೆ ಬರಬೇಕು ಅಂತ ಅಂದ್ಕೊಂಡೆ, ಆದರೆ ನಾಳೆ ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ. ಆದಷ್ಟು ಬೇಗ ಅಲ್ಲಿಗೆ ಬರೋಕ್ಕೆ ಪ್ರಯತ್ನ ಮಾಡ್ತೀನಿ, ಮನದಲ್ಲೇ ನುಡಿದ. ಮಂಗಣ್ಣ, ನೀನು ನನಗೆ ಎಷ್ಟು ಇಷ್ಟ ಅಂತ ಈಗ ಗೊತ್ತಾಯಿತು ಮಾರೆ. ನಿನ್ನನ್ನು ನೋಡದೆಂಥದ್ದು ಆಗ್ತದೆ. ನಾಳೆ ಬೇಗ ಬಾ ಮಾರೆ. ನೀನು ಬಂದ ಮೇಲೆ ನಿನ್ನ ಹತ್ರ ಮಾತಾಡ್ತೇನೆ ಆಯಿತಾ? ನಂಗಾಗೋದಿಲ್ಲ ಇನ್ನು ಮಾತಾಡದಿರಲಿಕ್ಕೆ. ಅವನ ಫೋಟೋ ನೋಡುತ್ತಲೇ ನುಡಿದಳು ಭಾಮ. ಮರುದಿನ ತುಸು ಹೆಚ್ಚೇ ಆಸಕ್ತಿಯಿಂದ ಕನ್ನಡಿ ಮುಂದೆ ನಿಂತು ತಯಾರಾದಳು ಭಾಮ. ಎಂದು ಅಲಂಕಾರ ಮಾಡುವತ್ತ ಇಷ್ಟು ಆಸಕ್ತಿ ವಹಿಸಿದವಳಲ್ಲ ಅವಳು. ಇಂದು ತನ್ನವನು ಬರುತ್ತಿದ್ದಾನಲ್ಲ ಎಂದೇನು ಇಷ್ಟು ಉತ್ಸಾಹ. ಪ್ರೀತಿಯಾದರೆ ನಡವಳಿಕೆಯಲ್ಲಿ ತುಸು ಬದಲಾವಣೆ ಸಹಜ ಅಲ್ಲವೇ? ಅದೇ ಪ್ರೀತಿಯಿಂದಲೇ ಏನೋ ಹುಡುಗಿಗೆ ತನ್ನವನ ಮುಂದೆ ತಾನು ಇನ್ನೂ ಸುಂದರವಾಗಿ ಕಾಣಬೇಕು ಎಂದನಿಸಿತ್ತು. ಭಾಮ, ಇವತ್ತೇನಾದರೂ ಸೂರ್ಯ ಪಶ್ಚಿಮದಲ್ಲಿ ಉದಯಿಸಿದ್ದಾನಾ? ಅಲ್ಲ, ನಿನ್ನ ಮದುವೆ ದಿನ ಕೂಡ ನೀನಿಷ್ಟು ಆಸಕ್ತಿ ವಹಿಸಿ ರೆಡಿಯಾಗಿದ್ದನ್ನು ನಾನು ನೋಡೇ ಇಲ್ಲ ಎಂದಳು ಸ್ಫೂರ್ತಿ. ಸತ್ಯಜಿತ್ನ ಕಣ್ಣಲ್ಲಿ ಮೂಡುವ ಮೆಚ್ಚುಗೆಗಾಗಿ ಇಷ್ಟೆಲ್ಲ ಮಾಡಿದ್ದು ಎಂದು ಹೇಳಲು ಅವಳಿಗೆ ತುಸು ನಾಚಿಕೆ. ನಿಜ ಹೇಳಿದರೆ ಸ್ಫೂರ್ತಿ ತನ್ನನ್ನು ಛೇಡಿಸುವಳಲ್ಲ ಎಂದುಕೊಂಡು, ಅತ್ತಿಗೆ ನಾಳೆ ನಮ್ಮ ಅಚ್ಚುದು ಮದುವೆ ಅಲ್ಲ, ಅದಕ್ಕೆ ಇವತ್ತು ಫಂಕ್ಷನ್ಗೆ ನಾನು ಹೀಗೆ ಎಂದು ಏನೋ ಹೇಳಲು ಬಂದವಳನ್ನು ತಡೆದವಳು, ನಂಗೊತ್ತು ಭಾಮ, ಇವತ್ತು ಅಣ್ಣ ಬರ್ತಾನೆ ಅಂತ ತಾನೇ ನೀನು ಹೀಗೆ ತಯಾರಾಗಿರೋದು, ತುಂಬ ಮುದ್ದಾಗಿ ಕಾಣಿಸ್ತಿದೀಯಾ, ಆದರೆ ಅಣ್ಣ ಇವತ್ತು ಬರೋಕ್ಕಾಗಲ್ವಂತೆ ಎಂದಳು ಬೇಸರದಿಂದ. ಎಂತಕ್ಕೆ ಬರುವುದಿಲ್ಲಂತೆ? ಅವನಿಗೆ ಇವತ್ತು ಇಂಪಾರ್ಟೆಂಟ್ ಮೀಟಿಂಗ್ ಇದೆಯಂತೆ, ಕ್ಯಾನ್ಸಲ್ ಮಾಡೋಕೆ ಟ್ರೈ ಮಾಡಿದ, ಬಟ್ ಆಗಿಲ್ವಂತೆ. ನನಗೆ ಕಾಲ್ ಮಾಡಿ ಹೇಳಿದ್ದ, ನಿನ್ನ ಹತ್ರ ಸಾರಿ ಕೇಳಿದ್ದಾನೆ ಅಂತಾನೂ ಹೇಳ್ದ ಎಂದು ವರದಿ ಒಪ್ಪಿಸಿದಳು ಸ್ಫೂರ್ತಿ. ಇಷ್ಟು ಹೊತ್ತು ತನ್ನವ ಬರುತ್ತಾನೆ ಎಂಬ ಸಂಭ್ರಮದಲ್ಲಿದ್ದವಳಿಗೆ ಈಗವನು ಬರುವುದಿಲ್ಲ ಎಂದು ತಿಳಿದು ಬೇಸರವಾಗಿತ್ತು. ಅವನ ಕೆಲಸದ ಬಗ್ಗೆ ಅರಿವಿರುವ ಕಾರಣ ಅವನ ಮೇಲೆ ಕೋಪ ಮೂಡಿರಲಿಲ್ಲ ಅವಳಿಗೆ. ಮನದಲ್ಲಿ ಬೇಸರವಿದ್ದರೂ ಅದನ್ನು ತೋರಗೊಡದೆ ಎಲ್ಲರ ಜೊತೆ ಬೆರೆಯುವಲ್ಲಿ ಯಶಸ್ವಿಯಾಗಿದ್ದಳು. ಅಚಲ್ನ ಅರಶಿನ ಶಾಸ್ತ್ರದ ನಂತರ ಊಟ ಮುಗಿಸಿದವಳು ತನಗಾಗಿ ಮೀಸಲಿಟ್ಟ ಕೋಣೆ ಹೊಕ್ಕಳು. ಕನ್ನಡಿ ಮುಂದೆ ನಿಂತು ಧರಿಸಿದ ಆಭರಣಗಳನ್ನು ಒಂದೊಂದಾಗಿ ಬಿಚ್ಚಿಟ್ಟವಳು ತನ್ನ ಪ್ರತಿಬಿಂಬವನ್ನು ನೋಡಿಕೊಂಡಳು. ಹೀಗೆ ಸಿಂಪಲ್ ಆಗಿರೋದೊಳ್ಳೆಯದು, ಇವತ್ತು ಸುಮ್ಮನೆ ಓವರಾಗಿ ರೆಡಿಯಾಗಿ ಟೈಮ್ ವೇಸ್ಟ್ ಮಾಡಿದೆ ಎಂದುಕೊಂಡಳು.
ಸಣ್ಣ ಪಾಪು ಎಲ್ಲಿ ಹೋದ್ಲು? ತಂಗಿಯನ್ನು ಕಾಣದೆ ಸ್ಫೂರ್ತಿಯ ಬಳಿ ವಿಚಾರಿಸಿದ ಭವಿಷ್. ಭಾಮಾಳ ಮನಸ್ಥಿತಿಯ ಅರಿವಿತ್ತು ಸ್ಫೂರ್ತಿಗೆ. ಭವಿಷ್ ಅವಳ ಜೊತೆ ಇಲ್ಲದಿರುವಾಗ ಅವಳು ಆ ನೋವನ್ನು ಅನುಭವಿಸಿದವಳೇ ಅಲ್ಲವೇ? ಬೆಳಗ್ಗೆಯಿಂದ ಎಲ್ಲ ಕೆಲಸಗಳನ್ನು ಮಾಡಿ ಈಗ ಸುಸ್ತಾಗಿದೆ ಅವಳಿಗೆ. ಹಾಗೆ ರೆಸ್ಟ್ ಮಾಡಲು ಹೋಗಿದ್ದಾಳೆ. ನಾಳೆ ಬೆಳಗ್ಗೆ ಬೇಗ ಏಳಬೇಕಲ್ಲ ಎಂದಳು. ಅದು ಸರಿಯೇ, ರೆಸ್ಟ್ ಮಾಡಲಿ ಅವಳು. ನೀನು ಸ್ವಲ್ಪ ರೆಸ್ಟ್ ತಗೋ, ನಿಂಗೂ ಸುಸ್ತಾಗಿದೆ ಅಲ್ವಾ? ಮಡದಿಯ ಮೇಲಿನ ಕಾಳಜಿಯಿಂದ ನುಡಿದ. ಓಕೆ ಎಂದವಳು ತಮಗಾಗಿ ಮೀಸಲಿಟ್ಟ ಕೋಣೆಯತ್ತ ಹೋದಳು. ಭಾಮ ಫ್ರೆಶ್ ಆಗಿ ಬಂದವಳು ಹಾಸಿಗೆಯಲ್ಲಿ ಅಂಗಾತ ಮಲಗಿದಳು. ನಿದ್ದೆಯಂತೂ ಅವಳಿಂದ ದೂರವಾಗಿತ್ತು. ಸತ್ಯಜಿತ್ನ ನೆನಪಲ್ಲೇ ಮುಳುಗಿದವಳಿಗೆ 2 ತಾಸು ಕಳೆದದ್ದು ಕೂಡ ಅರಿವಾಗಿರಲಿಲ್ಲ. ತುಸು ತಡವಾಗಿಯಾದರೂ ತನ್ನ ತಂದೆ ತಾಯಿಯೊಂದಿಗೆ ಅಲ್ಲಿಗೆ ತಲುಪಿದ ಸತ್ಯಜಿತ್ ಎಲ್ಲರ ಜೊತೆ ಮಾತನಾಡಿ ಊಟ ಮುಗಿಸಿ ಮಡದಿಗಾಗಿ ಸುತ್ತಲೂ ಕಣ್ಣಾಡಿಸಿದ. ಸತ್ಯ, ಭಾಮ ರೂಮಲ್ಲಿದ್ದಾಳೆ, ಸುಸ್ತಾಗಿದೆ ಅಂತ ಮಲಗಿದ್ದಾಳೆ ಎಂದ ಭವಿಷ್. ಸತ್ಯ, ಎಂತದ ನೀನು? ನಾನು 2 ವರ್ಷ ಮೊದಲು ಹೇಳಿದ್ದೆ, ನಾನು ಮತ್ತೆ ಊರಿಗೆ ಬರುವಾಗ ಪುಟ್ಟ ಸತ್ಯನೋ ಭಾಮಳೋ ಇರಬೇಕು ಅಂತ. 2 ವರ್ಷ ಕಳೆದರೂ ನೀವು ಗುಡ್ ನ್ಯೂಸ್ ಕೊಡಲಿಲ್ಲ. ನಾನಂತೂ ನಿನ್ನ ಹಾಗೆ ಅಲ್ಲಪ್ಪ, ಮುಂದಿನ ವರ್ಷದೊಳಗೆ ನಮ್ಮನೆಯಲ್ಲಿ ಮಗುವಿನ ನಾಮಕರಣವಾಗುತ್ತೆ, ನೋಡ್ತಾ ಇರು ನಗುತ್ತಾ ನುಡಿದ ಅಚಲ್. ನಿನ್ನ ಸ್ಪೀಡ್ ನೋಡಿದರೆ ನೀನು ವರ್ಷ ತುಂಬೋದ್ರೊಳಗೆ 2 ಮಕ್ಕಳ ತಂದೆ ಆಗ್ತೀಯ ಬಿಡು ಎಂದ ಸತ್ಯಜಿತ್. ಸತ್ಯ, ನೀನು ಹೇಳಿದ್ದು ಸತ್ಯ, ಅವನ ಮಾತನ್ನು ಅನುಮೋದಿಸಿದ ಭವಿಷ್. ಮರುದಿನ ಮದುವೆ ಇದ್ದುದರಿಂದ ಎಲ್ಲರೂ ಬೇಗನೆ ಮಲಗಿದ್ದರು. ಈ ಮೂವರು ಮಾತ್ರವೇ ಹರಡುತ್ತಿದ್ದರು. ಭವಿಷು, ನಿನ್ನ ಪ್ಲ್ಯಾನ್ ಎಂತದ? ಮುಂದಿನ ವರ್ಷ ನನ್ನ ಮಗುವಿನ ನಾಮಕರಣದೊಟ್ಟಿಗೆ ನಿನ್ನ ಮಗುವಿನ ಸಹ ಇರಬಹುದಾ? ತುಂಟನಾಗಿ ಬೀರುತ್ತಾ ಕೇಳಿದ ಅಚಲ್ಗೆ, ನಮಗೆ ಸದ್ಯಕ್ಕೆ ಮಗು ಬೇಡ ಮಾರ್ರೆ, ನಾನೀಗ ಬೆಂಗಳೂರಿಗೆ ಬಂದದಷ್ಟೇ, ಇಲ್ಲಿ ಎಲ್ಲ ಸೆಟ್ ಆಗಬೇಕು. 2 ವರ್ಷ ನನ್ನ ಹೆಂಡತಿ ಜೊತೆ ಇರಲಿಲ್ಲ ನಾನು, ಸೊ ಅವಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಮಿನಿಮಮ್ 1 ಇಯರ್ ಆದರೂ ಆಗದೆ ನಮಗೆ ಮಗು ಬೇಡ. ಇದು ನಾನು ಮತ್ತು ನನ್ನ ಹೆಂಡತಿ ಸೇರಿ ತಗೊಂಡ ನಿರ್ಧಾರ ಎಂದ ಭವಿಷ್. ನಿನಗೆ ಮಗು ಆಗದೆ ನಿನ್ನ ತಂಗಿಗೆ ಮಗು ಆಗೋದು ಕಾಣುವುದಿಲ್ಲ, ಅವನ ಮಾತನ್ನು ಕೇಳಿಸಿಕೊಂಡ ಚಿತ್ರಾರವರು ನುಡಿದರು. ಅವರ ಕೋಣೆಯಿಂದ ಕೊಂಚ ದೂರದಲ್ಲಿ ನಿಂತು ಮಾತನಾಡುತ್ತಿದ್ದರು ಮೂವರು. ಅವರಿಗೆ ಬೇಗ ಮಲಗಿ ಎಂದು ಹೇಳಲು ಬಂದವರಿಗೆ ಭವಿಷ್ನ ಮಾತುಗಳು ಕಿವಿಗೆ ಬಿದ್ದವು. ಅಣ್ಣನಿಗೆ ಮಗುವಾದ ನಂತರ ಭಾಮ ತಾನು ಮಗುವಿನ ಬಗ್ಗೆ ಯೋಚಿಸುವುದು ಎಂದಿದ್ದಳಲ್ಲ, ಆದುದರಿಂದಲೇ ನೇರವಾಗಿ ಹೇಳಿದ್ದರು ಚಿತ್ರಾರವರು. ಅಮ್ಮ, ಎಂತ ಹೇಳ್ತಿದ್ದಿ? ಭವಿಷ್ ಕೊಂಚ ಆತಂಕದಿಂದ ಕೇಳಿದ. ನಿನ್ನ ತಂಗಿ ಅಣ್ಣನಿಗೆ ಮಗುವಾಗದೆ ನನಗೆ ಮಗು ಬೇಡ ಅಂತ ಹೇಳಿದಾಳೆ, ನೀನು ನೋಡಿದರೆ 1 ವರ್ಷ ಮಗು ಬೇಡ ಅಂತ ಹೇಳ್ತಿದ್ದಿ. ಸತ್ಯ, ಅಮ್ಮ ಹೇಳೋದು ಸತ್ಯವಾ? ಸತ್ಯಜಿತ್ಗೆ ಕೇಳಿದ ಭವಿಷ್. ಅವನು ಏನೊಂದು ಮಾತನಾಡಲಿಲ್ಲ. ಅವನ ಆ ಮೌನವೇ ತಿಳಿಸಿತ್ತು ಎಲ್ಲ.
ಸತ್ಯ, ಭಾಮ ಹೇಳಿದಕ್ಕೆಲ್ಲ ನೀನು ಕುಣಿಬೇಡ. ನಮಗೆ ಮಗುವಾಗುವ ಮೊದಲು ನಿಮಗೆ ಮಗುವಾದರೆ ನನಗಾಗಲಿ ಅಮ್ಮಗಾಗಲಿ ಖಂಡಿತ ಬೇಜಾರಾಗೋದಿಲ್ಲ. ನೀವು ಸ್ವಾರ್ಥಿಗಳು ಕೂಡ ಆಗೋದಿಲ್ಲ. ಅವರವರ ಜೀವನ ಅವರವರೇ ನೋಡ್ಕೋಬೇಕು. ನಿಮ್ಮ ಡಿಸಿಷನ್ ಏನೇ ಇದ್ದರೂ ಬದಲಾಯಿಸಿ. ಒಂದು ವೇಳೆ ಇನ್ನೂ ನಮಗೋಸ್ಕರ ಅವಳು ಈ ಥರ ದೊಡ್ಡ ದೊಡ್ಡ ತೀರ್ಮಾನಗಳು ತಗೊಳ್ಳೋದಾದರೆ ನಾನು ಅವಳ ಜೊತೆ ಮಾತಾಡಲ್ಲ. ಕೋಪದಿಂದ ನುಡಿದು ಅಲ್ಲಿಂದ ಹೊರಟು ಹೋದ ಭವಿಷ್. ಭಾಮ ಹಾಗೆಯ, ಅವಳಿಗೆ ಅಣ್ಣನ ಮೇಲೆ ತುಂಬ ಪ್ರೀತಿ ಎಂದ ಅಚಲ್. ಅಣ್ಣ ತಂಗಿ ಮಧ್ಯೆ ಪ್ರೀತಿ ಬೇಕು ಅಚ್ಚು, ಆದರೆ ಬಾಮಂದು ಜಾಸ್ತಿ ಆಯಿತು ಎಂದರು ಚಿತ್ರರವರು. ಸತ್ಯ, ನಿನಗೆ ಬೇಜಾರಾಗಿದ್ದರೆ ಸಾರಿ ಮಗ, ಆದರೆ ಅವಳು ಮಾಡಿದ್ದು ತಪ್ಪು. ಅದಕ್ಕೆ ನಾನೀಗ ಭವಿಷ್ಯಗೆ ಇರುವ ವಿಷಯ ಹೇಳಿದ್ದು, ಸತ್ಯಜಿತ್ಗೆ ಹೇಳಿದರು ಚಿತ್ರರವರು. ಅತ್ತೆ, ಭಾಮಾಳ ತಾಯಿಯಾಗಿ ನೀವು ಹೇಳಿದ್ದು ಸರಿಯಾಗಿದೆ. ಮೊಮ್ಮಗುವಿಗಾಗಿ ನೀವು ಹಂಬಲಿಸುವುದರಲ್ಲಿ ತಪ್ಪಿಲ್ಲ. ನೀವು ಸಾರಿ ಕೇಳೋ ಅಗತ್ಯವಿಲ್ಲ ಎಂದವ ಭಾಮಾಳ ಕೋಣೆ ಯಾವುದು ಎಂದು ಕೇಳಿ ಅತ್ತ ನಡೆದಿದ್ದ. ಜಿತೇಂದ್ರ ದಂಪತಿಗಳು ಪ್ರಯಾಣದ ಆಯಾಸದಿಂದ ಬೇಗನೆ ಮಲಗಿದ್ದರು. ಅವರಿಗೆ ಈ ವಿಷಯ ಯಾವುದು ತಿಳಿದಿರಲಿಲ್ಲ. ಬಾಗಿಲು ಬಡಿದ ಸದ್ದು ಕೇಳಿ ಎದ್ದು ಬಂದಳು ಭಾಮ. ಬಾಗಿಲು ತೆರೆದಾಗ ಮುಂದೆ ನಿಂತವನ ನೋಡಿ ಒಮ್ಮೆ ಕಣ್ಣುಜ್ಜಿಕೊಂಡು ಮತ್ತೊಮ್ಮೆ ನೋಡಿದಳು. ಮುಂದುವರಿಯುವುದು.